ಏನಂತೀರಿ ಭಾಸ್ಕರ್ ಅವ್ರ, ಎಲ್ಲೇ ಹೊಂಟ್ರಿ ಮುಂಜಾನೆ ಮುಂಜಾನೆ? ಹಾಂ ಬರ್ರಿ ಶಾಮಣ್ಣವ್ರ, ಬಜಾರ್ಗೆ ಹೊಂಟಿದ್ದೆ ರೀ ಇಲ್ಲೇ. ಇವತ್ತು ಏಕಾದಶಿ ಇಲ್ರಿ, ಒಂದು ಸ್ವಲ್ಪ ಸಂತಿ ತರೋದಿತ್ತು. ಹೌದ್ರಿ, ಏನು ಸಂತಿ ತರೋದಿತ್ತು ರೀ? ನಾನು ಬರ್ತೀನಿ ಹೇಳ್ರಿ, ನಡ್ಕೋತ ಹೋಗುಮ್. ಏ ಬರ್ರಿ ಹಂಗಂದ್ರೆ ವಾಕಿಂಗ್ ಆಗ್ತದ, ನಾನು ಒಬ್ಬನೇ ಆಗಿದ್ದೆ. ಏನೇನದ ಸಂತಿ ಲಿಸ್ಟ್ ಭಾಳ ಅದ ಏನ್ರಿ? ಏ ಏನಿಲ್ರಿ, ಎಲ್ಲ ಅದ ರೀ. ಇದು ಒಂದು ಸ್ವಲ್ಪ ಏಕಾದಶಿ ಸಂತೆ ಅಷ್ಟೇ ಮಾಡೋದಿತ್ತು ರೀ. ಒಂದು ಒಂದು ಎರಡು ಕೆ ಜಿ ಖಜೂರಿ, ಎರಡು ಕೆ ಜಿ ಸಾಬುದಾಣಿ, ಒಂದು ಎರಡು ಕೆ ಜಿ ಅವಲಕ್ಕಿ, ಚುರುಮುರಿ ಅಷ್ಟೇ ರೀ. ಹಂಗೆ ಒಂದು ಸ್ವಲ್ಪ ಬಾಳೆಹಣ್ಣು, ಸೇಬು ಹಣ್ಣು, ಚಿಕ್ಕು ಹಣ್ಣು, ಸ್ವಲ್ಪ ಕಾಜು, ಬಾದಾಮಿ, ಮನುಕ ಇಷ್ಟೇ ನೋಡ್ರಿ. ಮತ್ತು ಚೀಲನೇ ತೊಗೊಂಡು ಹೊಂಟಿರಲ್ರಿ ಸರ್, ಇಷ್ಟು ಸಂತೆ ಅದ, ಇಷ್ಟೇ ಯಾಕ್ರಿ ಸಂತಿ? ಏ ಅಲ್ಲೇ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಚೀಲ ತೊಗೊಂಡ್ರೈತೆ ಅಂತ ಹೊಂಟೀನಿ ರೀ. ಹಂಗೆ ಹೆಂಗೆ ರೀ ಸರ ಸಂತೆ ಇಷ್ಟೇ ಯಾಕಂತೀರಲ್ಲ? ಇವತ್ತು ಏಕಾದಶಿ ಅದ, ಮೊದಲೇ ಉಪವಾಸ, ಅದ್ರ ನಮ್ಮ ಮನ್ಯಾಗ ಕಟ್ಟು ಉಪವಾಸ ರೀ. ಹತ್ತು ಗಂಟೆ ಆಯ್ತು ನೋಡ್ರಿ, ಇನ್ನೂ ತನ ಏನೂ ಇಲ್ಲ, ಒಂದು ಹನಿ ನೀರು ಕುಡ್ದಿಲ್ಲ ರೀ. ಅಷ್ಟೇ ಕಟ್ ಮಾಡ್ತೀರಿ ಸರ್, ಆಗ್ತಿರಂಗಿಲ್ಲ, ಒಂದು ಸ್ವಲ್ಪ ಚಾರ ಕುಡಿಬೇಕಿಲ್ರಿ. ಹಲೋ, ಯಾಕವಾ ಆರಾಮದಿರ್ಯಾ? ಹಾಂ, ಏನು ಏಕಾದಶಿ ಜೋರನೋ ನಿಮ್ಮ ಕಡೆ?
ಹಾ ಅಣ್ಣ, ಉಪಾಸನೆ ನೋಡು. ಇವರೇ ಒಂದ್ ಸ್ವಲ್ಪ ಹಾಲು ಹಣ್ಣು ತಿಂದಾರ, ನಾ ಅಂತೂ ಇನ್ನೂ ಇಲ್ಲಪ್ಪ ಇನ್ನ. ನೀ ಅಣ್ಣ, ನೀನು ಏನಾರು ತಿಂದಿ ಇಲ್ಲ?
ತಿಂದಿನವ ನಾನು, ಒಂದು ಸ್ವಲ್ಪ ಅವಲಕ್ಕಿ ಹೆಚ್ಚಿದ್ಲು ತಿಂದೀನಿ, ಒಂದು ಕಪ್ ಚಹಾ ಕುಡಿದು ಬಜಾರ್ಗೆ ಹೋಗಿ ಬಂದ್ರೈತೆ ಅಂತ ಹೊಂಟಿದ್ದೆ.
ಹೌದಾ ಅಣ್ಣ? ಹಾ ಹೋಗಿ ಬಾ, ಏನಾರು ತಗೋ ಆಯ್ತು, ಖಾಲಿ ಹೊಟ್ಟೆಲಿ ಇರಬೇಡ. ನೀ ಶುಗರ್ದ ಓದಿದಿ, ಅವಾಗ ಅವಾಗ ಏನಾರು ತಿಂತೀರಪ್ಪ. ಅಂದಂಗ ಅಲ್ಲಿ ಬಜಾರ್ನಾಗ ಸಿದ್ದೇಶ್ವರ ಗುಡಿ ಹತ್ರ ಒಂದು ಹೋಟೆಲ್ನಾಗ ಸಾಬುದಾಣಿ ಕೀಸ್ ಕೊಡ್ತಾರ ನೋಡೋಣ, ಚಲೋ ಇರ್ತದ, ತಿಂದ್ ಬಾ. ಅಲ್ಲಿ ಉಳ್ಳಾಗಡ್ಡಿ ಪಳಗಡ್ಡಿ ಏನೂ ಹಾಕಿರಂಗಿಲ್ಲ, ಉಪವಾಸದವ್ರಿಗಂತಾನೆ ಮಾಡ್ತಾರ.
ಹೌದಾ, ಆಯ್ತಳವ, ತಿಂದು ಬರ್ತೀನಿ. ನೀನು ಏನಾರ ತಿನ್ನು, ಸ್ವಲ್ಪ ಬಳತಾಯ್ತವು ತಿನ್ನು, ಏನಾರ ಹಂಗೆ ಇರಬೇಡ.
ಹ್ಮ್ ಆಯ್ತು ಅಣ್ಣ, ಅವರು ಬಜಾರ್ ಕೊಂಟಾರ ಏನೋ ತರ್ಬೇಕಂತ. ಈಗ ಮಡಿಲೆ ಪೂಜೆ ಅದು ಆಯ್ತು, ಆಮೇಲೆ ಹಚ್ಚಲ ಅಣ್ಣ?
ಹಾಂ ಹಾಂ ಆಯ್ತಳವ, ಇಡು. ನಮ್ಮ ತಂಗಿ ಫೋನ್ ಮಾಡಿದ್ರಿ, ಅವರು ಉಪವಾಸ ಮಾಡ್ಯಾರಂತ್ರಿ, ಅವರು ಕಟ್ಟು ಉಪವಾಸನೇ ರೀ. ಅದ್ರಾಗ ಅವ್ರ ಅತ್ಯಂತರು ಭಾಳ ಕಟ್ಟು ರೀ, ತೀರ್ಥದ ಮೇಲೆ ಇರ್ತಾರೆ ನೋಡ್ರಿ. ಹೌದಲ್ರಿ? ಹೌದ್ರಿ, ತೀರ್ಥದ ಮೇಲೆ ಇರೋರು ಭಾಳ ಮಂದಿ ಇರ್ತಾರ್ರಿ. ಅವತ್ತು ಮನೆ ಪ್ರವಚನಕ್ಕೆ ಹೋಗಿದ್ದೆ ರೀ, ಅಲ್ಲಿ ಆಚಾರ್ಯನು ಹೇಳಿಕತ್ತಿದ್ರು, ತೀರ್ಥದ ಮೇಲೆ ಇರಬೇಕು, ಅವತ್ತಿನ ದಿನ ಏನೂ ತಗೋಬಾರ್ದು ಅಂತೇಳಿ. ಅಲ್ಲಿ ನನ್ನ ಬಾಜು ಒಬ್ಬ ಕೂತಿದ್ದಾರೆ ಕಿಡಿಗೇಡಿ, ಅವ ಏನ್ಬೇಕು ಸರ ಆ ತೀರ್ಥ ಏನ್ರಿ ಅಂದ್ಬಿಡ್ಬೇಕಾ? ಹಾಂ ಹಾಂ ಹಂಗನು ಇರ್ತಾರ್ರಿ, ಅದು ಇಲ್ಲ ಅನ್ಬೇಡ್ರಿ ನೀವು, ಆ ತೀರ್ಥ ಮೇಲೆ ಇರೋರು ಭಾಳ ಮಂದಿನೇ ಅದಾರ ಬಿಡ್ರಿ. ಹೌದು ನೋಡ್ರಿ, ಅವನು ಹಂಗೆ ಅಂದರಿ, ಸರ ನನಗೆ ಆ ತೀರ್ಥ ಇತ್ತಂದ್ರ ಊಟ ನಾಷ್ಟ ಏನೂ ಬೇಕಾಂಗಿಲ್ಲ ಬಿಡ್ರಿ, ನನಗೆ ಎರಡು ದಿನ ಬೇಕಂದ್ರೆ ಏಕಾದಶಿ ಮಾಡ್ತೀನಿ ಅಂದವ. ತಗೊಳಪ್ಪ, ಏನು ಮಾಡ್ತಿ, ಇಂಥವ್ರಿದ್ರೆ ಏನು ಮಾಡ್ಬೇಕು ನೋಡ್ರಿ. ಏನು ದೇವ್ರ ಪೂಜೆ ಅದು ಮುಗ್ಸೋಣ ಹೊಂಟ್ರೇನು? ಹ್ಞೂ ಆಗ್ಯದ್ರಪ್ಪ, ಪೂಜೆ ಅದು ಎಲ್ಲ ಮುಗೀತು. ಅದಕ್ಕೆ ಮಧ್ಯಾಹ್ನಕ್ಕೆ ಏನಾರು ಬೇಕಾಗ್ತದ ಅಂತೇಳಿ ತೊಗೊಂಬಂದ್ರೆ ಆಯ್ತಂತ ಹೊಂಟೀನಿ. ಇಲ್ಲೇ ನಿಂತ್ವಲ್ರಿ ಮಾತಾಡ್ಕೋತ, ಒತ್ತಾಯ್ತು, ಆಟೋಕ್ಕೆ ಹೋಗ್ಬಿಡಮ್ ನಡ್ರಿ. ಹೌದ್ರಪ್ಪ, ನಡ್ರಿ ಆಟೋಕ್ಕೆ ಹೋಗುಮ್, ಏಕಾದಶಿ ಉಪವಾಸ ಅದ ಮೊದಲೇ ನಡ್ಕೋತ ಹೋಗೋದು ಆಗಂಗಿಲ್ಲ.
ಈಗಿನ ಅವಲಕ್ಕಿನೇ ಯಾಕೆ ಮುಗ್ಗು ಮುಗ್ಗು ಬರ್ತಾವ ನೋಡ್ರಿ. ಒಂದು ಸ್ವಲ್ಪ ಚಲೋ ಅವಲಕ್ಕಿ ಎಲ್ಲಿ ಸಿಗ್ತಾವ ನಿಮ್ಗೆ ಗೊತ್ತದ ನಿಮ್ಗೆ? ಎರಡು ರೂಪಾಯಿ ತುಟ್ಟಿ ಆದ್ರೂ ಚಿಂತಿಲ್ಲ ರೀ, ಚಲೋ ಇರ್ಬೇಕು ಅವಲಕ್ಕಿ. ಹೌದೌದು, ಎಲ್ಲನೂ ಚಲೋದ ಬೇಕು, ತುಟ್ಟಿದ ಬೇಕು. ಇಂಥ ಚಲೋ ಚಲೋ ತಿನ್ನೋದ್ರಾಗ ಬಂದ್ರೆ ನಮ್ಮ ಮಂದಿ ಯಾವಾಗ ನೋಡಿದ್ರು. ಹೌದ್ರಾ? ಆಯ್ತು ಹೇಳ್ರಿ, ಒಂದು ಅಂಗಡಿ ಅದ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಕೊಡಿಸ್ತೀನಿ ತಗೋರಿ. ನಮ್ಮ ತಂಗಿನೇ ಫೋನ್ ಮಾಡಿದ್ಲಲ್ರಿ, ಹೇಳಿದ್ಲು ಇಲ್ಲೆಲ್ಲೇ ಸಿದ್ದೇಶ್ವರ ಗುಡಿ ಬಲ್ಲಿ ಒಂದು ಹೋಟೆಲ್ನಾಗ ಸಾಬುದಾನಿ ಕೀಸ್ ಕೊಡ್ತಾರಂತ ನೋಡ್ರಿ, ಮಾರಿ ಮಸ್ತ್ ಇರ್ತದಂತ, ಉಳ್ಳಾಗಡ್ಡೆ ಅದು ಏನೂ ಹಾಕಿರಂಗಿಲ್ಲ ಅಂತ. ಹೋಗಿ ತಿಂದರೆ ಬರಮ್ರಿ ನಾವು ಸ್ವಲ್ಪ. ಹೌದ್ರಾ? ನಡ್ರಿ ಹಂಗಂದ್ರೆ ಹೋಗಮ್.
One hour later.
ಅಬ್ಬಾ ಮಸ್ತ್ ಆಗಿತ್ತಲ್ರಿ ಸಾಬುದಾಣಿ, ಶೇರ್ ಹೋಯ್ತಪ್ಪ ಒಂದು ಎರಡರ ತನ. ಹೌದು ನೋಡ್ರಿ, ಭಾರಿ ಮಾಡಿದ್ರು. ಮುಂದಿನ ಸಲ ಏಕಾದಶಿಗೆ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಬರ್ಬೇಕಪ್ಪ ಇಲ್ಲಿ. ಹೌದು ಹೌದ್ರಿ, ಅವರು ಉಪವಾಸ ಇರ್ತಾರಲ್ಲ, ಮಾಡಕ್ಕೆ ಬೇಸರ ಮಾಡ್ಕೋತಿರ್ತಾರ. ಮಧ್ಯಾಹ್ನ ಏನಾರ ಮಾಡಿ ಕೊಡು ಅಂದ್ರೆ ಸುಮ್ಮ ಇಲ್ಲಿ ಕರ್ಕೊಂಬಂದ್ಬಿಡಮ್ರಿ. ನಮ್ಮ ಅವ್ವ ಇದ್ಲಂದ್ರೆ ಪಜಿತ್ರಿ, ಏನೂ ತಿನ್ನಿಸ್ಕೊಡಂಗಿಲ್ರಿ ಹೊರಗಿಂದು, ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ಬರ್ಬೇಕು ನೋಡು. ಅವ್ರು ಮೊದ್ಲಿನ ಮಂದಿ ಅಲ್ರಿ, ಭಾಳ ಮಡಿ ಮಾಡ್ತಾರ್ರಿ. ಅದು ಕರಿಯೋದು ಬಿಡ್ರಿ, ಮತ್ತು ಅವ್ರ ಸಂಪ್ರದಾಯ ಮಾಡ್ಕೊಂಡು ಬಂದಿರ್ತಾರ, ಬಿಡು ಅಂದ್ರೆ ಹೆಂಗೆ, ನಾವು ಹುಚ್ಚುಗಳ್ಗತೆ ಮಾಡ್ತೀವಿ. ಅಲ್ಲಿ ಮುಂದಿನ ಟೇಬಲ್ ಕೂತಿದ್ನಲ್ರಿ ಅವ, ನಮ್ಮ ಓಣೆ ನಾವು ಕಿಶೋರ್ ಅಲ್ರಿ. ಹೌದು ಹೌದ್ರಿ, ಅವರೇ. ನಾನು ನೋಡಿದ್ರು ನೋಡ್ಲಾರ್ದಂಗೆ ಕೂತ್ಬಿಟ್ನಪ್ಪ. ಅವ್ರು ಇಡ್ಲಿ ವಡ ಹೇಳಿದ್ರು, ಆರ್ಡ್ರ್ ನೋಡಿದ್ರಿ ನಾವು. ಹ್ಞೂ ಹೌದ್ರಿ, ನಡೀತದ್ರಿ ಇಡ್ಲಿ ವಡ. ಹೆಂಗೆ ಹೆಂಗೆ ನಡೀತದಂತೀರಿ ನೀವು? ಅಲ್ಲಿ ಸಾಂಬಾರು ಕೊಟ್ಟಿರ್ತಾರ, ಅದು ಮೊಸರು ಅಲ್ರಿ. ಏ ನಿಮ್ಮದು ಭಾರಿ ಆಯ್ತಪ್ಪ, ನೀವು ಚಾನು ಮೊಸರಿ ಅಂತ ಕನ್ವರ್ಟ್ ಮಾಡೋರಪ್ಪ. ಏ ಹಂಗಿಲ್ರಿ, ಅಷ್ಟು ಹೆಂಗೆ ಇದು ಮಾಡ್ತೀವಿ, ಆದ್ರೆ ಮಾಡೋದು ಮಾಡ್ಬೇಕಲ್ರಿ. ಏನಂತೀರಿ ಸರ, ಇಬ್ಬರು ಬಜಾರ್ಗೆ ಬಂದಿರಿ? ಹೌದು ನೋಡ್ರಿ, ಬಜಾರ್ಗೆ ಬಂದಿದ್ವಿ. ಅಂದಂಗೆ ಹೊಲ ಲೀಸಿಗೆ ಕೊಟ್ರಿ ಏನು ಪಾಲಿ ಕೊಟ್ಟಿರಿ? ಲೀಜ್ಗೆ ಹಾಕ್ಬಿಟ್ಟಿವ್ರಿ. ಹೌದ್ರಿ, ಯಾರಿಗೆ ಹಾಕಿರಿ? ಅದೇ ನಮ್ಮ ಊರಾಗ ಹೂವಪ್ಪ ಇಲ್ರಿ, ಅವನಿಗೆ ಹಾಕಿವಿ. ಭೀಮಪ್ಪಗ ರೀ? ಅಲ್ರಿ, ಹೂವಪ್ಪಗ ಹೂವಪ್ಪಗ ಶಿವಪ್ಪಗ ರೀ.
ಹೂವಪ್ಪಗ.
ಥ ಇವನವನು ಹೂವಪ್ಪಗ. ಓಹೋ, ಆ ನಮ್ಮ ಸಂಗಪ್ಪಗ ರೀ. ಏ ಮಾರಾಯ, ಹೂವಪ್ಪ ಮಾರಾಯ, ಹುಚ್ಚುಳೆ ಮಗನ ಹೂ. ಹೂವಪ್ಪಗ ಹಾಕಿರ್ಯಾ? ಇದು ತಂಡಿಗೆ ಯಾಕ ಕಿವಿನೇ ಮಂದಾಗ್ಬಿಟ್ಟವ್ರಿ ನನಗೆ ಭಾಳ. ಚಲೋ ಆಯ್ತು ಹೇಳ್ರಿ, ಈಗಾರ ಕೇಳಿಸ್ತಿಲ್ಲ? ಆಯ್ತು ಆಯ್ತು, ಹೋಗಿ ಬರ್ತೀರಿ? ಹಾಂ ಹಾಂ, ಹೋಗಿ ಬರ್ರಿ ಹೋಗಿ ಬರ್ರಿ, ನಾನು ಹೋಗ್ತೀನಿ ರೀ.